Hi friends, welcome back to my YouTube channel. ಇವತ್ತು ಶಿವರಾತ್ರಿ ನೋಡ್ರಿ. ಸೊ ಎಲ್ಲರಿಗೂ ನನ್ನ ಕಡೆಯಿಂದ ಹ್ಯಾಪಿ ಶಿವರಾತ್ರಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡತ್ತನ. ಸೊ ಬನ್ನಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ ಹೇಗೆ ಹೋಗ್ತದೆ ಅಂತೇಳಿ ನೋಡೋಣ ಅಂತ.
ನೋಡಿರಿ, ಬೆಳಗ್ಗೆ ಬೆಳಗ್ಗೆ ನೀರು ಬಂದವ. ಸೊ ಕುಡಿ ನೀರು ಎಲ್ಲ ತುಂಬಿಟ್ಟಿದ್ದೆ ನಾನು. ಇಲ್ಲಿ ನಮ್ಮ ಹಸ್ಬೆಂಡ್ ಅವರ ಬಕೆಟ್ ತೊಗೊಂಡು ತೊಗೊಂಡು ಹೋಗಿ ಗಾಡಿ ಮ್ಯಾಗ ಸುರುವಾಕತ್ತಾರ. ಅಂದ್ರೆ ಗಾಡಿ ವಾಶ್ ಮಾಡಾಕ ಹೇಳಾಕತ್ತಿದ್ರು.
ಹ್ಞೂ
ಏನಂದ್ರೆ ಜಗಳ ಏನು ಇದು ಮಾಡತ್ತಿಲ್ಲ, ಡೈರೆಕ್ಟ್ ಬಕೆಟ್ಲೇನ ಹೋಗಿ ನೀರು ಸುರುವಾತನ ಅಂತೇಳಿ. ಇರಲಿ ಇರಲಿ, ಹೆಂಗಾದ್ರೂ ಒಟ್ಟಿನಲ್ಲಿ ಗಾಡಿ ವಾಶ್ ಮಾಡಿರಿ ಅಂತ ಹೇಳಿದ್ನಿ. ಸೊ ನೋಡ್ಬೋದಾ, ನೀರದು ಬಂದಾಗ ಇಲ್ಲಿ ನೀರದು ಹಾಕಿದ್ರೆ ಎಷ್ಟು ಚಂದ ಕ್ಲೀನ್ ಕಾಣ್ತಿರ್ತೈತೆ ಅಂದ್ರೆ ನೋಡ್ಬೋದಾ, ಎಷ್ಟು ಚಂದ ಅನ್ಸತೈತಿ ವೈಬ್ಸ.
ಹ್ಞೂ
ಸೊ ಏನಂದ್ರೆ ಆ ಕಡೆ ನೋಡ್ಬೋದ, ಏನೋ ತೋರ್ಸಾತಾರ ಅವ್ರ.
ಹಾಂ
ಏನಂದ್ರೆ ಅಲ್ಲಿ ನಮ್ಮ ಮನೆ ಮುಂದೆನ ಮಣ್ಣೆಲ್ಲ ಬಂದು ನಿಂತು ಬಿಡ್ತೈತೆ ನೋಡ್ರಿ.
ನೀರ ಬಂದಿದ್ದು ನೋಡ್ರಿ, ಕುಡಿ ನೀರು. ಸೊ ನೀರೆಲ್ಲನೂ ತುಂಬಿದ್ನಿ. ಇವತ್ತು ಶಿವರಾತ್ರಿ ಬೆಳಗ್ಗೆ ಬೆಳಗ್ಗೆನ ಬಂದಾವ ನೀರು, ಅದೊಂದು ಬೇಜಾರು. ರಂಗೋಲಿ ಅದು ಏನೂ ಹಾಕಲಿಲ್ಲ ನಾನು, ಯಾಕಂದ್ರೆ ನೀರು ಬಂದವಂದ್ರೆ ನೀರೆಲ್ಲ ಬೀಳ್ತಿರ್ತಾವಲ್ಲ, ರಂಗೋಲಿ ಹಾಕಿದ್ರೆ ಮತ್ತೆಲ್ಲ ನೀರು ಹಾಕಿದ ಕೂಡಲೇ ಎಲ್ಲ ಕೆಟ್ಟು ಹೋಗ್ಬಿಡ್ತೈತಿ. ಸೊ ನೋಡ್ಬೇಕು ಈಗ ನೀರೆಲ್ಲ, ನೀರಿನ ಕೆಲಸ ಎಲ್ಲ ಮುಗೀತಂದ್ರೆ ಗಾಡಿ ತೊಳ್ಯಾಕತ್ತಾರ ಅವ್ರು. ಸೊ ಗಾಡಿ ತೊಳೆದು ಎಲ್ಲ ಕ್ಲೀನ್ ಆಯ್ತಂದ್ರೆ ಆಮೇಲೆ ಬೇಕಾದ್ರೆ ರಂಗೋಲಿ ಹಾಕ್ತೇನೆ. ಬಟ್ ಟೈಮ್ ಆಲ್ರೆಡಿ ಆಗೈತಿ. ಸೊ ನೋಡ್ಬೇಕು, ಹಾಕಿದ್ರೂ ಬೇಕಾದ್ರೆ ಸಿಂಪಲಾಗಿ ಒಂದು ರಂಗೋಲಿ ತೆಗೆದು ಬಿಟ್ಬಿಡ್ತೇನೆ.
ಆವಾಗಲೇ ಹೇಳಾಕತ್ತಿದ್ನಿ ನೋಡ್ರಿ, ನಮ್ಮ ಮನೆ ಮುಂದೆ ಎಲ್ಲ ಬಂದು ನಿಲ್ತೈತಿ ಮಣ್ಣ ಹೊಲಸು ಇಲ್ಲ ಅಂಥೇಳಿ. ಸೊ ಈಗ ಅಂದ್ರೆ ಅದು ಯಾಕೆ ಹಂಗೆ ಬರ್ತೈತೆ ಅಂದ್ರೆ, ಇಲ್ಲೇ ನಮ್ಮ ಮನೆ ಮುಂದೆ ಮನೆ ಕಟ್ಟತ್ತಾರಲ್ಲ, ಹಾಗಾಗಿ ಅವರೆಲ್ಲ ರೋಡ್ನ್ಯಾಗ ನಮ್ಮ ಮನೆ ಮುಂದೆನ ಎಲ್ಲ ಸಿಮೆಂಟ್ ಅದೆಲ್ಲ ಕಲಸ್ತಾರೆ. ಮತ್ತು ಮಣ್ಣಿನ ಗಾಡಿ ಅದು ಬಂದಿರ್ತೈತಿ, ಎಲ್ಲ ಸುರುತ್ತಾರೆ, ಎಲ್ಲ ಧೂಳು. ಮತ್ತು ಆ ಕಡೆದವರೆಲ್ಲ ನೀರು ಸುರಿಯೋರು ಎಲ್ಲ ಬಂದು ಬಿದ್ದು ಬಿಡ್ತೈತಿ ಇಲ್ಲಿ. ಸೊ ಹಾಗಾಗಿ ಅದನ್ನ ಕ್ಲೀನ್ ಮಾಡಾಕತ್ತಾರ ನೋಡ್ರಿ. ನೀರು ಪೈಪ್ ತೊಗೊಂಡ, ನೀರು ಪೈಪ ಮನಿದವ್ರದನ್ನ, ಅಂದ್ರೆ ಬೋರ್ ಹೊಡ್ಸಿದಾರಲ್ಲ, ಹಾಗಾಗಿ ಫೋರ್ಸ್ಲೇ ನೀರು ಬರ್ತೈತಿ. ಹಾಗಾಗಿ ಅವ್ರಾಗ ಚಾಲು ಮಾಡಿ ಕೊಟ್ರೆ ತಗೋರಿ ಎಲ್ಲ ಕ್ಲೀನ್ ಮಾಡ್ಕೊರಿ ಅಂಥೇಳಿ. ಸೊ ಅದಾದಮೇಲೆ ನಾನು ಕ್ಲೀನೆಲ್ಲ ಆಯ್ತಲ್ಲ, ಹಾಗಾಗಿ ಸಿಂಪಲ್ಲಾಗಿ ರಂಗೋಲಿ ತೆಗಿತೇನೆ ಅಂತ ಹೇಳಿದ್ನಲ್ಲ ಆವಾಗಲೇ. ಸೊ ಅದಕ್ಕೆ ವೈಟ್ ರಂಗೋಲಿ ಅಷ್ಟೇ ತೆಗಿಬೇಕಂತೇಳಿ ತೆಗಿಯಾಕತ್ತೇನೆ. ಹಾಂ, ನಮ್ಮ ಹಸ್ಬೆಂಡ್ ಅವ್ರಿಗೆ ತೋರ್ಸಾತಿದ್ನಿ, ಚಲೋ ಆಗೈತೇನೆ ಇಲ್ಲಿ ನೋಡಿರಿ ಅಂಥೇಳಿ. ಚಲೋ ಆಗೈತಿ ಬಾಯ್ ಅನ್ನಕತ್ತಿದ್ರು ನೋಡಿರಿ. ಸಿಂಪಲ್ಲಾಗಿ ತೆಗ್ದೇನ, ಟೈಮ್ ಭಾಳ ಆಗೈತಲ್ಲ, ಹಾಗಾಗಿ ನೀರೊಂದು ಬರಲಿಲ್ಲ ಅಂದ್ರೆ ನಂದು ಎಲ್ಲ ಕೆಲಸ ಕರೆಕ್ಟ್ ಆಗ್ತಿತ್ತು. ಸೊ ಅದಾದಮೇಲೆ ನಾಷ್ಟಾದು ಎಲ್ಲ ಮಾಡಿದ್ವಿ ನೋಡಿರಿ, ಅದೆಲ್ಲ ಏನು ವಿಡಿಯೋ ಮಾಡಲಿಲ್ಲ. ನಮ್ಮ ಹಸ್ಬೆಂಡ್ ಅವರು ಫಸ್ಟ್ ಸ್ನಾನ ಮಾಡಿದ್ರು. ಸೊ ಹಾಗಾಗಿ ಸ್ನಾನ ಮಾಡಿದ ಕೂಡಲೇ ಬಂದು ಸಿಂಪಲಾಗಿ ಪೂಜೆ ಮಾಡಿದ್ರು. ಸೊ ನಿಮ್ಗೆ ತೋರಿಸಿದ್ನಲ್ಲ, ಅಷ್ಟೇ ಒಂದೆರಡು ಹೂವು ಇಟ್ಬಿಟ್ಟು ಪೂಜೆ ಮಾಡಿದ್ದಾರೆ. ನಾನಾದ್ರೆ ಫುಲ್ ಎಲ್ಲ ಭಾಳ ಇದ್ರಲ್ಲೇ ಮಾಡಿಬಿಡ್ತೇನೆ. ಮತ್ತು ದೇವ್ರ ಇದ್ರೊಳಗೆ ಫುಲ್ ಹೂವನ್ನ ಕಾಣ್ಬೇಕು ಸಿಕ್ಕಾಪಟ್ಟೆ, ಯಾವ ಥರ ತುಂಬಿರ್ತೇನೆ ದೇವ್ರ ಮುಂದೆ. ಅವರು ಸಿಂಪಲ್ಲಾಗಿ ಅವ್ರಿಗೆ ಎಷ್ಟಾಗ್ತೈತೆ ಅಷ್ಟು ಮಾಡಿದರು. ನಾನು ಸ್ನಾನ ಮಾಡಿ ಬಂದಿದ್ದೇನಲ್ಲ, ಕೂದಲ ಎಲ್ಲ ಇನ್ನೂ ಒಣಗಿಲ್ಲ ನೋಡಿರಿ. ಸೊ ಹಾಗಾಗಿ ಕೂದಲ ಒಣಗೋವರೆಗೂ ರೆಡಿ ಆಗಬಾರ್ದು ಅಂಥೇಳಿ ಜಸ್ಟ್ ಸೀರೆ ಅಷ್ಟು ಉಟ್ಕೊಂಡು ಬಂದಿದ್ದೇನೆ. ನಾ ಏನಂದರೆ ನಮ್ಮ ಬಗ್ಗೆ ನಮಗೆ ಪ್ರೀತಿ ಇರ್ಬೇಕು ನೋಡಿರಿ. ಈ ಒಂದು ಇದು ನೋಡಿದ್ರೆ ನಿಮ್ಗೆ ಹಂಗೆ ಅನಿಸ್ತೈತಿ. ಸೊ ನಾ ನನಗಂತೂ ಹಂಗೆ ಮುಂಚೆ ಎಲ್ಲ ಅವರು ಹಿಂಗದಾರ ಇವ್ರು ಹಿಂಗದಾರ ಅನ್ಕೋತಿದ್ನೆ, ಬಟ್ ಇತ್ತೀಚೆಗೆ ಅದನ್ನೆಲ್ಲ ಬಿಟ್ಬಿಟ್ಟಿದ್ದೆ ನಾನು. ನಮ್ಮ ಬಗ್ಗೆ ನಮ್ಗೆ ಸೆಲ್ಫ್ ಕಾನ್ಫಿಡೆಂಟ್ ಇರ್ಬೇಕು ಆ್ಯಂಡ್ ಸೆಲ್ಫ್ ಲವ್ ಅನ್ನೋದು ಮೇನ್ ಇಂಪಾರ್ಟೆಂಟ್ ನೋಡಿರಿ. ಸೊ ನಮಗೆ ನಾವು ಚೆನ್ನಾಗಿ ಕಾಣ್ಬೇಕು ಫಸ್ಟ್, ಬೇರೆದವ್ರು ಚಂದ ಕಾಣ್ತಾರಂತ ನಾವು ಇದು ಮಾಡಬಾರ್ದು. ಸೊ ಸೀರೆ ಉಟ್ಟಾಗ ನಂಗೆ ಭಾಳ ಅಂದ್ರೆ ಭಾಳ ಪ್ರೀತಿ ಬರ್ತೈತಿ. ಒಳ್ಳೊಳ್ಳೆ ನಾ ವಿಡಿಯೋ ಮಾಡ್ಕೊತಿರ್ತೇನೆ, ಫೋಟೋ ತಕ್ಕೊತಿರ್ತೇನೆ. ಸೊ ಆವಾಗಲೇ ಕೂದಲೆಲ್ಲ ಒಣಗಿರಲಿಲ್ಲ, ಹಂಗೆ ಜಸ್ಟ್ ಬಂದು ಕೂತಿದ್ನಿ ಕೆಳಗೆ. ಇವಾಗ ಫುಲ್ ರೆಡಿಯಾಗಿ ಬಂದೆನ. ನಾವು ಹೊರಗಡೆ ಹೋಗ್ಬೇಕನ್ನ ಅಂತ ಮಾಡಿದ್ದೇವೆ ನೋಡಿರಿ. ಮನೆಯಿಂದ ಬಂದೀವಿ, ಗೇಟ್ ಹಾಕಿರಲಿಲ್ಲ, ಹಂಗಾಗಿ ಚಿನ್ನನ್ ಕಳಿಸಿದ್ವಿ. ಸೊ ಅವ ಗೇಟ್ ಹಾಕಿ ಓಡಿ ಬಂದೀಗ. ಬರ್ರಿ, ನಾವೀಗ ಶಿವರಾತ್ರಿ ಇರೋದ್ರಿಂದ ದೇವಸ್ಥಾನಕ್ಕೆ ಹೊಂಟಿದ್ದೇವೆ ನೋಡಿರಿ. ಪ್ರತಿ ವರ್ಷವೂ ನಾನು ಅಂದ್ರೆ ಒಂದೇ ದೇವಸ್ಥಾನಕ್ಕೆ ಹೋಗಂಗಿಲ್ಲ, ಒಂದೇ ಶಿವಾಲಯ ಗುಡಿಗೆ ಹೋಗಂಗಿಲ್ಲ, ಬೇರೆ ಬೇರೆ ಒಂದು ತಲ್ಯಾಗ ಇಟ್ಕೊಂಡು ಹೋಗ್ತಿರ್ತೇನೆ. ಮನೆ ಕಡೆ ಹೋಗ್ತೇನೆ, ಇಲ್ಲಾಂದ್ರೆ ಬೇರೆ ಬೇರೆ ಏರಿಯಾಕ್ಕೆ ಈ ಥರ. ಸೊ ಇವತ್ತು ಏನಂದ್ರೆ ಕಪಿಲೇಶ್ವರ ಬೆಳಗಾವಿ ಒಳಗೆ ಫೇಮಸ್, ಗೊತ್ತಿರ್ಬೇಕು ನಿಮ್ಗೆ, ದಕ್ಷಿಣ ಕಾಶಿ ಅಂತಾನೆ ಹೆಸರು ಮಾಡೈತದ. ಸೊ ಅಲ್ಲಿ ಹೋಗ್ಬೇಕಂತೇಳಿ ಬಂದೇವಿ. ಇಲ್ಲಿ ನೋಡಿದ್ರೆ ಫುಲ್ಲು ರಶ್ ಅಂದ್ರೆ ರಶ್ ಐತೆ ನೋಡ್ರಿ. ಇಲ್ಲಿ ಬೋರ್ಡ್ ಹಾಕಿದಾರೆ, ಎಷ್ಟು ದೂರ ಅಂದ್ರೆ ದೂರ ಐತದ. ಮುಂದೆ ಗಾಡಿ ಹೊಡ್ಕೊಂಡು ಹೋಗ್ದಂಗೆ ಆಗೈತಿ, ಯಾಕಂದ್ರೆ ರಶ್ ಇರೋದ್ರಿಂದ ಗಾಡಿ ಪಾರ್ಕಿಂಗ್ ಎಲ್ಲ ಇಲ್ಲೇನ ಮಾಡತ್ ಹೇಳಿದರು. ಸೊ ಹಂಗಾಗಿ ನಮ್ಮ ಹಸ್ಬೆಂಡ್ ಅವರು ಗಾಡಿ ಪಾರ್ಕ್ ಮಾಡಿ ಬಂದರು. ನೋಡ್ಬೋದು ಇಲ್ಲಿ, ಇಲ್ಲಿಂದನ ಕ್ಯೂ ಸ್ಟಾರ್ಟ್ ಆಗೈತೆ ನೋಡ್ರಿ. ನನಗಂತೂ ಭಯ ಆಗತೈತಿ, ಇಷ್ಟು ಕ್ಯೂ ಒಳಗೆ ನಿಂತ್ರೆ ಹೆಂಗೆ ಯಾವಾಗ ಬರ್ತೈತೇನೋ ಲೈನ್ ಅಂತೇಳಿ. ಇಲ್ಲಿ ಪ್ರತಿ ವರ್ಷವೂ ಹಿಂಗೆ ಅಂತ ನೋಡ್ರಿ. ಬಟ್ ನಾವು ಫಸ್ಟ್ ಟೈಮ್ ಬಂದೇವಿ. ನಾನು ಅಂದೆ ನಮ್ಮ ಹಸ್ಬೆಂಡ್ ಅವರ ಮನೆ ಕಡೆ ಹೋಗೋಣ ಅಂದ್ರೆ ನಾನು ಇಲ್ಲ ದೂರ ಆದರೂ ಪರವಾಗಿಲ್ಲ ಕಪಿಲೇಶ್ವರಕ್ಕೆ ಹೋಗೋಣ ಅಂತ ಹೇಳಿ ಕರ್ಕೊಂಡು ಬಂದೆ. ನೋಡ್ರಿ ಎಷ್ಟು ಲೈನ್ ಐತಿ, ಹಂಗೆ ನಿಂತಾರೆ ಎಲ್ಲರೂ. ಇವರ ಒಂದು ಭಕ್ತಿಗೆ ಮೆಚ್ಚಲೇಬೇಕು ನೋಡ್ರಿ, ಯಾಕಂದ್ರೆ ಈ ಲೈನ್ ಇಷ್ಟೇ ಇಲ್ಲ, ಭಾಳ ಅಂದ್ರೆ ಭಾಳ ದೂರ ಐತಿ. ಶಿವರಾತ್ರಿ ದಿನ ಬೆಳಗ್ಗೆ ಬೆಳಗ್ಗೆನ ಸ್ಟಾರ್ಟ್ ಆಗಿಬಿಟ್ಟಿರ್ತೈತಿ ನೋಡ್ರಿ. ಇನ್ನೂ ಕತ್ಲು ಇರ್ತೈತಿ, ಎಲ್ಲರೂ ಮಲ್ಕೊಂಡಿರ್ತಾರೆ. ಆ ಟೈಮ್ದಾಗನ ಕ್ಯೂ ಸ್ಟಾರ್ಟ್ ಆಗಿರ್ತೈತಿ. ಯಾಕಂದ್ರೆ ದರ್ಶನ ಸಿಗೋದು ಭಾಳ ಕಷ್ಟ. ಬಾಕಿ ಟೈಮ್ದಾಗದು ಆರಾಮಾಗಿ ಬಂದು ನಾವು ನಮಸ್ಕಾರ ಮಾಡ್ಕೊಂಡು ದರ್ಶನ ಮಾಡ್ಕೊಂಡು ಹೋಗ್ಬೋದು. ಬಟ್ ಶಿವರಾತ್ರಿ ಅಂದ್ರೆ ಶಿವನ ದೇವಾಲಯ ಅಲ್ಲ, ಸೊ ಹಾಗಾಗಿ ಭಾಳ ಅಂದ್ರೆ ಭಾಳ ರಶ್ ಇರ್ತೈತಿ. ಇವರೆಲ್ಲ ಲೈನ್ ಬರ್ಬೇಕಂದ್ರೆ ಏನೂ ಇಲ್ಲ ಅಂದ್ರೆ ಒಂದು ಎರಡು ಅವರಾರ ಬೇಕಾ ಬೇಕಾ. ಬಟ್ ನಮಗಂತೂ ಅಷ್ಟೊಂದು ಪೇಷನ್ಸನ ಇಲ್ಲ ಟೂ ಅವರ್ ನಿಲ್ಲಕ್ಕೆ. ನಾನು ನಿಲ್ತೇನಂದ್ರು ನಮ್ಮ ಹಸ್ಬೆಂಡ್ ಅವ್ರು ನಿಲ್ಲಂಗಿಲ್ಲ, ನಮ್ಮ ಹಸ್ಬೆಂಡ್ ಅವ್ರು ನಿಲ್ತಾರಂತಂದ್ರೂ ನಮ್ಮ ಚಿನ್ನು ನಿಲ್ಲಂಗಿಲ್ಲ. ಯಾಕಂದ್ರೆ ಸಣ್ಣ ಹುಡುಗಲ್ಲ, ಮತ್ತು ಅದ್ರಾಗೂ ನಾವು ಒಂದು ಕಡೆ ನಿಲ್ಲೋದೇ ಇಲ್ಲ, ಮನೆ ಒಳಗೆ ನಿಲ್ಲಂಗಿಲ್ಲ, ಇನ್ನು ಹೊರಗಡೆ ಈ ಥರ ಕ್ಯೂ ಒಳಗೆ ಎಲ್ಲಿ ನಿಲ್ತಾನೆ. ಸೊ ಆದರೂ ನೋಡೋಣ ಬರ್ರಿ ಅಂಥೇಳಿ ಹಂಗೆ ಮುಂದೆ ಬಂದ್ವಿ. ಇಲ್ಲಿ ಕಪಿಲೇಶ್ವರೊಳಗೆ ಕಪಿಲೇಶ್ವರ ಹೊಂಡ ಅಂಥೇಳಿ ಗಣೇಶನ ವಿಸರ್ಜನೆ ಮಾಡುವಂಥ ಹೊಂಡನೂ ಅದಾವ, ನಿಮ್ಗೆ ಗೊತ್ತಿರ್ಬೇಕಾ. ಮೇಲ್ಗಡೆ ಬ್ರಿಡ್ಜ್ ಐತೆ ನೋಡ್ರಿ. ಸೊ ಕೆಳಗಡೆ ಹಿಂಗೆ ಹೋಗೋದೈತಿ. ಸೊ ತೋರಿಸ್ತೇನೆ ಝೂಮ್ ಹಾಕಿ ನೋಡ್ರಿ. ಇದು ಕಪಿಲೇಶ್ವರ, ಮಸ್ತ್ ಐತಿ ದೇವಸ್ಥಾನ ಒಳಗಡೆ ಎಲ್ಲ. ಒಂದು ಸಾರಿ ನಾನು ನಿಮ್ಗೆ ವಿಡಿಯೋ ಮಾಡಿ ತೋರಿಸೇ ಇಲ್ಲ. ಒಂದು ಸಾರಿ ವಿಸಿಟ್ ಮಾಡಿದ್ನಂದ್ರೆ ಬಾಕಿ ನಾರ್ಮಲ್ ಟೈಮ್ದಾಗ ನಿಮ್ಗೆ ವಿಡಿಯೋ ಮಾಡಿ ತೋರಿಸ್ತೇನೆ ನಾನು ಹೆಂಗೈತೆ ಅಂತ ಹೇಳಿ. ಸೊ ನೋಡಿರಿ, ವಾಪಸ್ ನಾವು ಬರಾಕತ್ತೀವಿ, ಯಾಕಂದ್ರೆ ನಮಗಂತೂ ಆಗೋದಿಲ್ಲ, ಫುಲ್ ರಶ್ ಐತೆ ಅಂತೇಳಿ. ಆದ್ರೆ ಈ ಕಡೆ ಬಂದ ಕೂಡಲೇ ಆ ಸೈಡ್ ಅದು ಎಲ್ಲ ಫುಲ್ ಅಂದ್ರೆ ಫುಲ್ ಲೈನ್ ಇತ್ತು ನೋಡಿರಿ. ನೋಡಿರಿ ಜನ ಜನ ಜಾತ್ರೆ. ನಾವು ಇವಾಗ ಗಾಡಿ ತೊಗೊಂಡು ಹತ್ಕೊಂಡು ಬೇರೆ ಕಡೆ ಹೋಗೋಣ ಅಂಥೇಳಿ ಬರಾತೇವಿ. ಇಲ್ಲಿ ಫುಲ್ ಧೂಳು ಬರಾತಿತ್ತು ನೋಡ್ರಿ ಕಣ್ಣೊಳಗನ. ನಾವೀಗ ಬ್ರಿಡ್ಜ್ ಮ್ಯಾಗಿಂದ ಹೋಗ್ಬೇಕಂತೇಳಿ ಹೋಗಾಕತ್ತಿದ್ವಿ ನೋಡ್ರಿ. ಬ್ರಿಡ್ಜ್ ಮ್ಯಾಗಿಂದ ಎಲ್ಲ ಕಾಣಿಸ್ತೈತಿ. ಇಲ್ಲಿ ನೋಡ್ಬೋದು ಎಷ್ಟೊಂದು ಗರ್ದಿ ಐತಿ ಕೆಳಗೆ ದೇವಸ್ಥಾನ ಕಡೆ, ಮತ್ತು ಹೊಂಡಾನು ಕಾಣಿಸಾತೈತಿ, ಕಪಿಲೇಶ್ವರ ಹೊಂಡ. ಸೊ ಈ ಕಡೆ ಬಾಜುಕನ ಟೆಂಪಲ್ ಐತಿ. ಟೆಂಪಲ್ ಒಂದು ತಕ್ಕ ಮಟ್ಟಿಗೆ ನಿಮ್ಗೆ ಕಾಣಿಸ್ತೈತಿ, ನೋಡ್ಬೋದು ಇಲ್ಲಿ. ಬಟ್ ಗರ್ದಿ ಭಾಳ ಇರೋದ್ರಿಂದ ನಮ್ಗೆ ಹೋಗೋಕ್ಕಾಗಲಿಲ್ಲ, ನೋಡಿರ್ಬೋದು ನೀವು. ಸೊ ಹಾಗಾಗಿ ನಾವು ಬೇರೆ ದೇವಸ್ಥಾನಕ್ಕೆ ಬಂದೀವಿ ನೋಡ್ರಿ. ಇದು ಸಣ್ಣ ದೇವಸ್ಥಾನ ಐತಿ, ಬಟ್ ಒಟ್ಟಿನಲ್ಲಿ ನಾವು ಶಿವರಾತ್ರಿಗೆ ಶಿವನ ದರ್ಶನ ಪಡಿಬೇಕಿತ್ತು. ಸೊ ಹಾಗಾಗಿ ಬಟ್ ಇಲ್ಲಿ ಪೂಜಾರಿಗಳು ನೋಡ್ರಿ ಸಿಟ್ಟ ಬರಾಕತ್ತಿತ್ತು ನನ್ಗೆ. ಯಾಕಂದ್ರೆ ಪೂಜಾರಿಗಳು ಹಿಂಗೆ ಕೂತಾರಲ್ಲ, ಬಂದಂಥ ಭಕ್ತಾದಿಗಳನ್ನ ಕೇರ್ ಮಾಡುವಲ್ರು, ಏನೂ ಇಲ್ಲ. ಫೋನೊಳಗೆ ಮಾತಾಡ್ಕೊಂಡು ಕಾಲ್ ಮ್ಯಾಗ ಕಾಲು ಹಾಕ್ಕೊಂಡು ಹರಟಿ ಹೊಡ್ಕೊಂಡು ಕೂತ್ಬಿಟ್ಟಿದಾರೆ. ಆಜು ಬಾಜು ಎಷ್ಟೊಂದು ಕಸ ಐತಿ, ಕ್ಲೀನಿಂಗ್ ಇಲ್ಲ, ಏನಿಲ್ಲ. ಭಕ್ತಾದಿಗಳಿಗೆ ಒಂದು ತೀರ್ಥ ಕೊಡೋದು ಗೊತ್ತಿಲ್ಲ, ಪ್ರಸಾದ ಕೊಡೋದು ಗೊತ್ತಿಲ್ಲ, ಫೋನೊಳಗೆ ಮಾತಾಡ್ಕೊತ ಕೂತ್ಬಿಟ್ಟಾರ. ಇಂಥ ಪೂಜಾರಿಗಳನ್ನ ಯಾವತ್ತೂ ಇದು ಮಾಡಬಾರ್ದು ನೋಡ್ರಿ. ಇವ್ರು ಈ ಥರ ಕೂಡ್ತಾರ, ಇನ್ನು ಪೂಜೆ ಹೆಂಗೆ ಮಾಡ್ತಾರೇನೋ ಗೊತ್ತಿಲ್ಲ. ನೋಡ್ಬೋದು ಇಲ್ಲಿ ಹರಟಿ ಹೊಡ್ಕೊತ. ಸೊ ಅದೊಂದು ಬೇಜಾರಾಯ್ತು ನನಗೆ. ಕ್ಲೀನಿಂಗ್ ಆದರೂ ಇರಬೇಕಲ್ಲ, ಅದು ಇಲ್ಲ ಏನೂ ಇಲ್ಲ. ನಾವಾಗೇನ ಇದು ಮಾಡಿ ಕೊಟ್ಟಾಗ ತೊಗೊಳಕತ್ತಾರ, ಇಲ್ಲಾಂದ್ರೆ ಸುಮ್ಮ ಕೂತ್ಬಿಟ್ಟಾರ.
ಜಸ್ಟ್ ಮನೆಗೆ ಬಂದು ಕೂತಿದ್ದೇವೆ ನೋಡ್ರಿ. ಫುಲ್ಲು ಸುಸ್ತು ಅನ್ಸಾತೈತಿ. ಯಾಕೋ ಈ ವರ್ಷದ ಶಿವರಾತ್ರಿ ಒಂಥರ ಡಲ್ ಅನ್ಸಾಕತ್ ಬಿಟ್ಟೈತಿ, ಯಾಕೇನೋ ಗೊತ್ತಿಲ್ಲ.
ನನಗೆ ಟೆಂಪಲ್ಗೆ ಹೋದ್ನಿ, ಬಟ್ ಆದ್ರೂ ಕೂಡ ಟೆಂಪಲ್ಗೆ ಹೋದಂಗೆ ಫೀಲನ ಆಗ್ವತ್ತ, ಆ ಥರ ಅನ್ಸತೈತಿ. ಯಾಕಂದ್ರೆ ನಾನು ಅನ್ಕೊಂಡಿರೋಂಥ ಟೆಂಪಲ್ದಾಗ ದರ್ಶನ ಸಿಗಲಿಲ್ಲ ಅಂದ್ರೆ ಹಂಗೆ ಅನಿಸ್ತಿರ್ತೈತೆ ನನ್ನ ಫೀಲಿಂಗ್, ಅಯ್ಯೋ ದೇವಸ್ಥಾನಕ್ಕೆ ಹೋಗಿಲ್ಲೇನೋ ಅನ್ನೋ ರೀತಿ ಫೀಲ್ ಆಗ್ತಿರ್ತೈತಿ. ಸೊ ಅದಾದಮೇಲೆ ಹಂಗೆ ಮೇಲ್ಗಡೆ ಬಂದೀವಿ ನೋಡ್ರಿ, ಒಂದು ಸ್ವಲ್ಪ ಹಂಗೆ ಕುತ್ಕೊಳ್ಳೋಣ ಅಂಥೇಳಿ, ಸಾಯಂಕಾಲ ಆಗಿತ್ತಲ್ಲ ಹಂಗಾಗಿ. ಸೊ ನಮ್ಮ ಚಿನ್ನು ಆಟ ಆಡಕತ್ತಿದ್ದ, ಬಾಲ್ ಕೆಳಗೆ ಬಿತ್ತ. ಸೊ ಹಂಗಾಗಿ ತೊಗೊಳಕ್ಕೆ ಹೋಗಿದ್ದಾನ, ಅಲ್ಲಿಂದ ಹೋಗ್ಯಾಕತ್ತಾನ ನೋಡ್ರಿ, ಬೇಡ ಅಂದ್ರೆ ಕೇಳವಲ್ಲ. ಸೊ ಇವತ್ತಿನ ವಿಡಿಯೋ ಇಷ್ಟೇ. ನೆಕ್ಸ್ಟ್ ವ್ಲಾಗ್ ಒಳಗೆ ಸಿಗ್ತೀನಿ. Take care, love you all, bye.